ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ಭಾನುವಾರ ಮುಂಜಾನೆ ಭಕ್ತಿ ಮುಕ್ತಿ ಈ ಒಂದು ಹೆಸರಿನಲ್ಲಿ ಭಕ್ತಿ ಪ್ರಧಾನವಾದಂಥ ಭಜನಾ ಕಾರ್ಯಕ್ರಮವನ್ನು ನಡೆಸ್ತಾ ಬರ್ತಾ ಇದ್ದೇವೆ. ಪ್ರತಿಯೊಬ್ಬರು ಕೂಡ ಪ್ರಾತಃ ಕಾಲದಲ್ಲಿ ಭಗವಂತನ ನಾಮಸ್ಮರಣೆ ಮಾಡುತ್ತಾ ತಮ್ಮ ದಿನಚರಿಯನ್ನು ಪ್ರಾರಂಭಿಸಲಿ, ಶುಭವಾಗಲಿ ಅನ್ನೋದೇ ನಮ್ಮ ನಿಮ್ಮೆಲ್ಲರ ಆಶಯ, ಅಭಿಲಾಷೆ. ತಾಳಮೇಳಗಳಿದ್ದು ರಾಗವೂ ಇದ್ದು ಭಕ್ತಿ ಭಾವ ಇಲ್ಲೋದ್ರೆ ಆ ಭಜನೆಗೆ ಹಾಡಿಗೆ ಅರ್ಥವಿದೆಯೇ? ದಾಸರು ಒಂದು ಕಡೆ ಹೇಳ್ತಾರೆ, ಕೇಳೇನೋ ಹರಿ ತಾಳೇನೋ, ಕೇಳೇನೋ ಹರಿ ತಾಳೇನೋ, ತಾಳಮೇಳಗಳಿದ್ದು ಪ್ರೇಮವಿಲ್ಲದ ಗಾನ, ಕೇಳೇನೋ ಹರಿ ತಾಳೇನೋ. ತಾಳಮೇಳಗಳಿದ್ದು ರಾಗವಿದ್ದು ಪ್ರೇಮವಿದ್ದು ಭಕ್ತಿ ಭಾವ ತುಂಬಿದ ಭಜನಾ ಕಾರ್ಯಕ್ರಮವನ್ನು ನಮ್ಮ ಕುಕ್ಕೆಯ ಸುಖಪ್ರದ ಮಹಿಳಾ ಭಜನಾ ಮಂಡಳಿಯವರು ನಡೆಸ್ಕೊಡ್ತಾ ಇದ್ದಾರೆ. ಕೇಳೋಣ. ಬಾರೇ ನಮ್ಮ ನೀ ತನಕ ಭಾಗ್ಯದ ದೇವಿ, ಬಾರೇ ನಮ್ಮ ನೀ ತನಕ.
ಭಾಗ್ಯದ ದೇವಿ ಬಾರೇ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹಳ ಕರುಣಾದಿಂದ, ಬಾರೇ ನಮ್ಮನಿ ತನಕ ಬಹಳ ಕರುಣಾದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೇ ನಮ್ಮನಿ ತನಕ. ಜರದ ಪೀತಾಂಬರ ನೆರಿಗೆಗಳು ಹೊಳೆಯುತ್ತ, ಜರದ ಪೀತಾಂಬರ ನೆರಿಗೆಗಳು ಹೊಳೆಯುತ್ತ, ಸರಗಿ ಸರವು ಚಂದ್ರಹಾರಗಳು ಹೊಳೆಯುತ್ತ, ಸರಗಿ ಸರವು ಚಂದ್ರಹಾರಗಳು ಹೊಳೆಯುತ್ತ, ಬಾರೇ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೇ ನಮ್ಮ ತನಕ. ಕರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ್ತ, ಕರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ್ತ, ಕರುಳನ ಮ್ಯಾಲೆ ತಾಯಿ ಕರುಣಾವಿಟ್ಟು ಬೇಗ, ಕರುಳನ ಮ್ಯಾಲೆ ತಾಯಿ ಕರುಣಾವಿಟ್ಟು ಬೇಗ ಬಾರೆ ನಮ್ಮ ತನಕ, ಭಾಗ್ಯದ ದೇವಿ ಬಾರೆ ನಮ್ಮ ತನಕ. ಮಂದಗಮನೆ ನಿನಗೆ ವಂದಿಸಿ ಬೇಡುವೆ, ಮಂದಗಮನೆ ನಿನಗೆ ವಂದಿಸಿ ಬೇಡುವೆ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹಳ ಕರುಣಾದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣಾದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ.
ಬಂಧುಗಳೇ, ಇದುವರೆಗೂ ಸುಖಪ್ರದ ಮಹಿಳಾ ಭಜನಾ ಮಂಡಳಿಯವರು ನಡೆಸಿಕೊಟ್ಟ ಭಜನಾ ಕಾರ್ಯಕ್ರಮವನ್ನು ಆಲಿಸಿದೆವು, ವೀಕ್ಷಿಸಿದೆವು. ಮತ್ತೆ ಮುಂದಿನ ಸಂಚಿಕೆಗಾಗಿ ನಿರೀಕ್ಷಿಸೋಣ. ನಮಸ್ಕಾರ.